ನಾಡ ಹಬ್ಬ ದಸರಾ ಹಬ್ಬದ ಶುಭಾಶಯಗಳನ್ನು ಮಂಗಳೂರು ದಸರಾ ಕುದ್ರೋಳಿ ಗೋಕರ್ಣನಾಥ ಕ್ಷೇತ್ರದ ವತಿಯಿಂದ ಎಲ್ರಿಗೂ ಶುಭಾಶಯಗಳನ್ನು ಕೋರ್ತಾ ಇದ್ದೇವೆ. ಇವತ್ತು ಮಂಗಳೂರು ದಸರಾ 2025ರ ಧಾರ್ಮಿಕ ಕಾರ್ಯಕ್ರಮದ ಅಂಗವಾಗಿ ಇವತ್ತು ನವದುರ್ಗೆಯರ ಪ್ರತಿಷ್ಠಾಪನೆ ಹಾಗೆ ಶಾರದಾ ಮಾತೆಯ ಪ್ರತಿಷ್ಠಾಪನೆ ಈಗಾಗಲೇ ಬಹಳ ಶ್ರದ್ಧಾ ಭಕ್ತಿಯಿಂದ ಸಂಭ್ರಮದಿಂದ ಅಸಂಖ್ಯಾತ ಭಕ್ತರ ಸಮ್ಮುಖದಲ್ಲಿ ನೆರವೇರಿದೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗುತ್ತೆ. ನಮ್ಮ ರಾಮಕೃಷ್ಣ ಮಠದ ಸ್ವಾಮೀಜಿಗಳಾದಂಥ ಜಿತಕಾಮಾನಂದ ಸ್ವಾಮೀಜಿಯವರು, ಹಾಗೆಯೇ ನಮ್ಮ ಬ್ರಹ್ಮಕುಮಾರಿಯ ವಿಶ್ವೇಶ್ವರಿ ಅಮ್ಮನವರ ಒಂದು ದಿವ್ಯ ಹಸ್ತದಲ್ಲಿ ಮಾನ್ಯ ಶ್ರೀಮಾನ್ ಬಿ ಜನಾರ್ದನ್ ಪೂಜಾರಿ ಅವರು, ಹಾಗೆಯೇ ನಮ್ಮ ಸಂಸದರಾದಂಥ ಬ್ರಜೇಶ್ ಚೌಟರವರು, ಹಾಗೆಯೇ MLA ಆದಂಥ ವೇದವ್ಯಾಸ್ ಕಾಮತ್, ಮಾಜಿ ಸಚಿವರಾಗಿರುವಂತಹ ವಿನಯ್ ಕುಮಾರ್ ಸೊರಕೆ, ಹಾಗೆ ಇನ್ನಿತರ ಧಾರ್ಮಿಕ ರಾಜಕೀಯ ನಾಯಕರು, ಹಾಗೆ ಆಡಳಿತ ಮಂಡಳಿ, ಹಾಗೆ ಅಭಿವೃದ್ಧಿ ಸಮಿತಿಯ ಎಲ್ಲ ಸದಸ್ಯರು, ಪದಾಧಿಕಾರಿಗಳ ಸಮ್ಮುಖದಲ್ಲಿ, ಭಕ್ತರ ಸಮ್ಮುಖದಲ್ಲಿ ನೆರವೇರಿದೆ. ಈ ಬಾರಿ ಮಂಗಳೂರು ದಸರಾ ಅಂತ ಹೇಳಿದರೆ ಬಹುಶಃ ಜನರು ಬಹಳಷ್ಟು ನಿರೀಕ್ಷೆಗಳನ್ನು ಇಟ್ಕೊಂಡಿದ್ದಾರೆ. ಇದಕ್ಕೆ ಸಾಕ್ಷಿ ಎಂಬಂತೆ ಈ ಬಾರಿ ದಾಖಲೆಯ ಸಂಖ್ಯೆಯಲ್ಲಿ ಈ ಪ್ರತಿಷ್ಠಾಪನೆ ಒಂದು ಕಾರ್ಯಕ್ರಮಕ್ಕೆ ಜನಸಾಗರ ಹರಿದು ಬಂದಿರುವಂಥದ್ದು. ಸಂಜೆ ಈಗ ಮಧ್ಯಾಹ್ನ ಮಹಾಪೂಜೆ, ನಂತರ ಅನ್ನ ಸಂತರ್ಪಣೆ ಇದೆ. ಹಾಗೆ ಸಂಜೆ 4 ಗಂಟೆಯಿಂದ ಕ್ಷೇತ್ರದ ಸಂತೋಷಿ ಕಲಾ ಮಂಟಪದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಕಲಾ ವೈಭವ ನಡೆಯಲಿಕ್ಕಿದೆ. ಸಂಜೆ 6 ಗಂಟೆಗೆ ಸರಿಯಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಉದ್ಘಾಟನೆಯನ್ನು ನಮ್ಮ ಯೂನಿಯನ್ ಬ್ಯಾಂಕ್ನ ಚೇರ್ಮನ್ GM ಅವರು, ಹಾಗೆಯೇ ನಮ್ಮ NMPTಯ ಮುಖ್ಯ ಅಧಿಕಾರಿಯವರು ಬಂದು ನೆರವೇರಿಸಿಕೊಡ್ಲಿಕ್ಕಿದ್ದಾರೆ. ಈ ಬಾರಿಯ ದಸರಾದಲ್ಲಿ ಸುಮಾರು 1400ಕ್ಕಿಂತಲೂ ಮಿಕ್ಕಿ ಕಲಾವಿದರು ಇಲ್ಲಿ ತಮ್ಮ ಪ್ರದರ್ಶನವನ್ನು ಮಾಡಿಕೊಡ್ಲಿಕ್ಕಿದ್ದಾರೆ. ಹಾಗೆಯೇ ಸಂಜೆ ಮಹಾಪೂಜೆ ಹಾಗೆ ಉತ್ಸವಗಳು ಜರುಗಲಿಕ್ಕಿದೆ. ಇನ್ನು ದಸರಾದಲ್ಲಿ ಈ ಬಾರಿ ಮಂಗಳೂರು ದಸರಾ ಅಂತ ಹೇಳಿದರೆ ನಾವು ಹಿಂದೆ ಹೇಳಿದ್ದು ಕೇವಲ ಧಾರ್ಮಿಕತೆಗೆ ಮಾತ್ರ ಸೀಮಿತವಾಗಿಡದೆ ಇಲ್ಲಿ ನಾವು ನಮ್ಮ ಸಂಸ್ಕೃತಿ, ಕಲೆ, ಹಾಗೆ ನಮ್ಮ ಸ್ಪೋರ್ಟ್ಸ್ ಪ್ರತಿಯೊಂದನ್ನು, ಮ್ಯಾರಥಾನ್, ಹಾಗೆ ದೇಹದಾಢ್ಯ ಸ್ಪರ್ಧೆ, ಮಕ್ಕಳಿಗೆ ವಿಶೇಷವಾಗಿ ಈ ಬಾರಿ ಮಕ್ಕಳ ದಸರಾ ಕಿನ್ನಿಪಿಲಿ ಸ್ಪರ್ಧೆಯನ್ನು ಕೂಡ ಆಯೋಜನೆ ಮಾಡಿರುವಂಥದ್ದು. ಬಹುಶಃ 28ನೇ ತಾರೀಕಿಗೆ ಮಕ್ಕಳಿಗೆ ಬೆಳಿಗ್ಗೆಯಿಂದ ಸಂಜೆ ತನಕ ಬಹಳಷ್ಟು ಕಾರ್ಯಕ್ರಮಗಳನ್ನು ನಾವು ಇಲ್ಲಿ ಏರ್ಪಡಿಸಿದ್ದೇವೆ.
ಎಲ್ಲರಿಗೂ ತಿಳಿದ ಹಾಗೆ ದಸರಾ ನಮ್ಮ ನಾಡ ಹಬ್ಬ. ಈ ಸಂದರ್ಭದಲ್ಲಿ ದಸರಾ ಹಬ್ಬ ಸಂದರ್ಭದಲ್ಲಿ ಎಲ್ಲರಿಗೂ ನಾನು ಶುಭಾಶಯನ್ನು ಕೋರ್ತಾ ಇದ್ದೇನೆ. ಅದಲ್ಲದೆ ಮಂಗಳೂರು ದಸರಾ ರೂವಾರಿಯಾದ ಜನಾರ್ದನ್ ಪೂಜಾರಿಗೂ ಅಭಿನಂದನೆಯನ್ನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಯಾಕೆಂದ್ರೆ ಮಂಗಳೂರಲ್ಲಿ ಇಷ್ಟು ದೊಡ್ಡ ಸಂಭ್ರಮ ಆಗಬೇಕು ಅಂತ ಆದರೆ ಅವರೇ ಕಾರಣ ಇದಕ್ಕೆ. Dasara is known to be festival of power. ಈ ಹೆಣ್ಣು ಮಕ್ಕಳನ್ನು ಪೂಜಿಸುವಂತ ಒಂದು ಪದ್ಧತಿ ದಸರಾ ಸಂದರ್ಭದಲ್ಲಿ ಮಾಡ್ಕೊಳ್ತಾರೆ.
ಈ ದೇವಿಯ ಏನು ಶಕ್ತಿಗಳಿದೆ, 9 ರೂಪದಲ್ಲಿ ಯಾವ ರೀತಿ ನಾವು ಆರಾಧನೆ ಮಾಡ್ತೇವೆ, ಆ ಆರಾಧನೆಯನ್ನು ಮಾಡ್ತಾರೆ. ನಮ್ಮ ಸಂಸ್ಕೃತಿ, ಭಾರತ ಸಂಸ್ಕೃತಿಯಲ್ಲಿ ಹೆಣ್ಣು ಮಕ್ಕಳಿಗೆ ತುಂಬ ಆದ್ಯತೆಯನ್ನು ಕೊಟ್ಟಿದ್ದಾರೆ. ಈ ಆದ್ಯತೆ ಬರೇ 9 ದಿನಕ್ಕೆ ಸೀಮಿತವಾಗದೆ ವರ್ಷ ಪೂರ್ಯಂತ ಎಲ್ಲ ಮಹಿಳೆಯರಿಗೆ ಪೂಜನೀಯ ಸ್ಥಾನ ಸಿಕ್ಲಿ ಅಂತ ಹೇಳಿ ಎಲ್ಲರಿಗೂ ಹಾರೈಸ್ತಾ ಮತ್ತೊಮ್ಮೆ ಶುಭಾಶಯ ಹೇಳಲಿಕ್ಕೆ.